ವೈಶಾಖ ಮಾಸದ ಶುಕ್ಲ ಪಕ್ಷ ಮೂರನೆಯ ದಿನ ಅಂದರೆ ತದಿಗೆಯಂದು ಅಕ್ಷಯ ತೃತೀಯವನ್ನು ಆಚರಿಸಲಾಗತ್ತೆ. ಈ ದಿನ ಹಿಂದೂ ಧರ್ಮೀಯರಿಗೆ ಮಾತ್ರವಲ್ಲ, ಜೈನ ಧರ್ಮೀಯರಿಗೂ ಸಹ ಮಂಗಳಕರವಾದ ದಿನ. ಅಕ್ಷಯ ಎಂದರೆ ಎಂದೂ ಖಾಲಿಯಾಗದ ಅಥವಾ ನಾಶವಾಗದ ಎಂಬರ್ಥವನ್ನು ಕೊಡುತ್ತೆ. ಈ ದಿನ ಶ್ರೇಷ್ಠವಾದ ಕೆಲಸವನ್ನು ಕೈಗೊಂಡ್ರೆ ಮಂಗಳಕರವಾದ ಸಿದ್ಧಿಗಳು ಉಂಟಾಗತ್ತೆ ಅನ್ನೋ ನಂಬಿಕೆ ಇದೆ. ಯಾವುದೇ ಬೆಲೆ ಬಾಳುವ ವಸ್ತು ಖರೀದಿಸಿದರೆ ಅಕ್ಷಯವಾಗುವುದೆಂಬ ನಂಬಿಕೆ ಹಲವರದು. ಅಕ್ಷಯ ತೃತೀಯದ ದಿನಕ್ಕೆ ಅದರದೇ ಆದ ವಿಶೇಷ ಪೌರಾಣಿಕ ಕಥೆಗಳಿರೋದನ್ನು ನಾವು ನೋಡ್ಬೋದು. ಹಿಂದೂ ಪಂಚಾಂಗದ ಪ್ರಕಾರ ಕೃತಯುಗವು ಅಕ್ಷಯ ತದಿಗೆಯಂದು ಆರಂಭವಾಯಿತು. ಹಿಂದೂಗಳಿಗೆ ಅತ್ಯಂತ ಪವಿತ್ರ ಯಾತ್ರಾ ಸ್ಥಳಗಳಾದ ಗಂಗೋತ್ರಿ, ಯಮುನೋತ್ರಿ ದೇವಾಲಯಗಳು ಭಕ್ತರ ದರ್ಶನಕ್ಕೆ ತೆರೆಯಲ್ಪಡುವುದು ಸಹ ಅಕ್ಷಯ ತೃತೀಯದಂದೇ. ಈ ದಿನ ಭಗೀರಥನ ಪ್ರಯತ್ನದಿಂದ ಗಂಗೆ ಧರೆಗೆ ಇಳಿದಳು. ವಿಷ್ಣುವು ಪರಶುರಾಮ ಅವತಾರ ತಾಳಿದ್ದು ಅಕ್ಷಯ ತದಿಗೆಯ ದಿನ. ಅಕ್ಷಯ ತದಿಗೆಯ ದಿನದಂದೇ ಮಹರ್ಷಿ ವೇದವ್ಯಾಸರು ಗಣಪತಿಯ ಅಮೃತ ಹಸ್ತದಿಂದ ಮಹಾಭಾರತದ ಮಹಾಕಾವ್ಯದ ಬರವಣಿಗೆ ಆರಂಭಿಸಿದರು ಎಂಬ ನಂಬಿಕೆ ಇದೆ. ಭಕ್ತಿ ಭಂಡಾರಿ ಬಸವೇಶ್ವರರು ಜನಿಸಿದ್ದು ಸಹ ಇದೇ ದಿನ. 24 ತೀರ್ಥಂಕರರಲ್ಲಿ ಆದಿನಾಥರು ಉಪವಾಸವನ್ನು ಕೊನೆಗೊಳಿಸಿ ಆಹಾರವನ್ನು ಸ್ವೀಕರಿಸಿದ್ದು ಇದೇ ದಿನ. ಪಾಂಡವರು ವನವಾಸದಲ್ಲಿದ್ದ ಸಂದರ್ಭದಲ್ಲಿ ಆಹಾರದ ಕೊರತೆಯಿಂದ ಬಳಲ್ತಾ ಇದ್ರು. ಭೇಟಿ ನೀಡಿದ ಅತಿಥಿಗಳಿಗೂ ಸರಿಯಾದ ಭೋಜನ ವ್ಯವಸ್ಥೆ ಮಾಡಲು ಕಷ್ಟವಾಗ್ತಿತ್ತು. ಈ ಪರಿಸ್ಥಿತಿಯಲ್ಲಿದ್ದಾಗ ಶ್ರೀಕೃಷ್ಣ ಆಹಾರ ಎಂದಿಗೂ ಕ್ಷಯವಾಗದಂತಹ ಪಾತ್ರೆಯೊಂದನ್ನು ನೀಡಿದ್ದು ಅಕ್ಷಯ ತೃತೀಯದಂದೇ. ಇದಿಷ್ಟು ಅಕ್ಷಯ ತೃತೀಯದ ಪೌರಾಣಿಕ ಹಿನ್ನೆಲೆ. ಹಾಗಾಗಿ ಅಕ್ಷಯ ತದಿಗೆಯ ದಿನ ವಿಶೇಷವಾದ ದಿನ. ಒಳ್ಳೆಯ ಆಲೋಚನೆಗಳು ಅಕ್ಷಯವಾಗಲಿ, ಸಮೃದ್ಧಿ, ಸನ್ನಡತೆ, ಸಂತೋಷ, ಸಮಾನತೆ ಅಕ್ಷಯವಾಗಲಿ, ಪ್ರೀತಿ, ವಿಶ್ವಾಸ, ನಂಬಿಕೆ, ಗೌರವ ಅಕ್ಷಯವಾಗಲಿ, ಎಲ್ಲರ ವಿದ್ಯೆ, ಬುದ್ಧಿ, ಆರೋಗ್ಯ, ಆಯಸ್ಸು, ಆದಾಯ ಅಕ್ಷಯವಾಗಲಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.